ನನ್ನ ಕೆಲಸ.
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ. ಯಾರ ನೀನು ರೋಜಾ ಹೂವೇ, ಯಾರ ನೀನು ಮಲ್ಲಿಗೆ ಹೂವೇ, ಹೇಳುವೋ ಚೆಲುವೆ ಚೆಲುವಿನ ಹೂವೇ. ಯಾರ ನೀನು ರೋಜಾ ಹೂವೇ, ಯಾರ ನೀನು ಮಲ್ಲಿಗೆ ಹೂವೇ, ಹೇಳುವೋ ಚೆಲುವೆ ಚೆಲುವಿನ ಹೂವೇ. ಛೇ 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 ಛೇ, ಮಾಡಬಾರ್ದ್ರಿ ಅಪ್ಪ ಇವನು ವ್ಯಾಪಾರ ಅಂತೇನೆ. ಸರಿಯಾಗಿ ಅರಳಲಾರ್ದ ಹೂಗೆ ಈ ಬಾಡಿದು ಮಾರಿ ಮಾರಿ ಐತಲ್ರಿ ನಮ್ದು ಹಳ್ಳಿ ಬಂಡಿ ಐತಲ್ರಿ ಹಳ್ಳಿದ, ಆ ಬಂಡಿ ಹಂಗ ಒಂದ್ ನಮೂನಿ ಸೌಂಡ್ ಸೌಂಡ್ ಬರಕ್ ಕುಂತೈತ್ರಿ. ನರಕ್ ನರಕ್ ಅಂತಂದ ಇಲ್ಲಿ ಬಿಡ್ರಿ. ಅದ ಹೂ ಬಾಡಿದ್ರ ಆಗ ಆದ್ರ ಆಗೋಲಕ್ಕ ಒಂದು ಚಲೋ ಶ್ರೀಮಂತರ ಊರ್ಗ್ ಹೋಗಿ ಹೂ ಮಾರ್ಬೇಕಂದ್ರ ಇವ್ ನಾವು ನಮ್ಮ ಹಣೆ ಬರಕ್ ಐತಲ್ರಿ ನಮ್ ಬೆಳಗಟ್ಟಿ, ನಮ್ ಬೆಳಗಟ್ಟಿ ಅಂತ ಜಿಪು ನೂರ ಗಂಟು ಬಿದ್ದಾವ್ರಿ. ಜಿಪು ನೂರಾದ್ರೂ ಪರವಾಗಿಲ್ಲ, ಒಂದು ಚಲೋದು ಫಿಗರ್ ರೀ ಅದು ಸೈತಲ್ರಿ ನಮ್ಮ ಹಣೆ ಬರಕ. ಅಲ್ರಿ ನಮ್ ಬ್ಯಾಳಿ ಮಲ್ಲವನಂತ ಹಾಕ್ಯಾರ, ನಮ್ ಗೌಡ್ರ ಪದ್ದವನಂತ ಹಾಕ್ಯಾರ, ಬ್ಯಾಡ್ರಿ. ನಮ್ಮ ಹಳೆ ಓಣಿ ಐತಲ್ರಿ ಕಿಲ್ಲೋಡಿಗೆ ಸತ್ಯಮ್ಮ ಹಾಕ್ಯಾರ, ಬ್ಯಾಡನ್ರಿ. ಬ್ಯಾಡ ಅಂದ್ರ ನಮ್ ಕಡೆ ಮನಿ ಪಾರ ಹೋದಾಡ್ರಿ, ಆಕೆ ಸೈತಲ್ರಿ ನಮ್ಮ ಹಣೆ ಬರಕ. ಇರ್ಲಿ ಬಿಡ್ರಿ, ಯಾಕ ಇದ್ರ ಇರೋಲ್ದಕ್ಕ ಈ ಊರಾಗಂತೂ ನಮ್ಮ ವ್ಯಾಪಾರ ಆಗಲ್ಲ. ನಾವ್ ಮುಂದೆ ಹಟ್ಟಾಕರ ಹೋಗಿ ವ್ಯಾಪಾರ ಮಾಡ್ಕೊಂಡ್ ಬರ್ತೀವ್ರಿ. ಹೂ ಬೇಕೇನ್ರಿ ಹೂವು? ಯಾರು ಬೇಕ್ರಿ? ಬಡ ಬಡ ಬರ್ರಿ. ನಾ ಹೋದ್ನಪ್ಪ ಅಂದ್ರ ವಾಪಸ್ ಮತ್ ಅಳವಂಡಿ ಕೌಲೂರು ಹಿಂಗ ಅಡ್ಡಾಡಿ ಬರೋವ್ರಿ. ವಾಪಸ್ ಬರ್ಬೇಕಂದ್ರ ಮೂರ ಚಂಜಲ್ಲಿ ಆರು ಗಂಟೆ ಆಗತ್ ನೋಡ್ರಿ.
ಪಟ್ಟಿಯಲ್ಲಿ ಬಾರಿ ಇಂಡಿಯನ ದಾರಿ ಇಂಡಿಯನ ಕೋಡ ಪಟ್ಟಿಯಲ್ಲಿ ಬಾರಿ ಇಂಡಿಯನ ದಾರಿ ಇಂಡಿಯನ ಕೋಡ ಚುರು ಕಿಕ್ಕಿ ಬರ್ತಾಳ ನೋಡ ಬಾದಾಮಿ ಬೆಟ್ಟ ಮಂದ್ಯಾಗ ನಿಂತ ನನಗ ಮಾಡ್ತಾಳ ಕಾಟ. ಕಿಕ್ಕಿ ಬರ್ತಾಳ ನೋಡ ಬಾದಾಮಿ ಬೆಟ್ಟ ಮಂದ್ಯಾಗ ನಿಂತ ನನಗ ಮಾಡ್ತಾಳ ಕಾಟ. ಏನ ಇವಳ ನೋಟ ಮಸ್ತ ಮೈಯ ಮಾಟ, ಏನ ಇವಳ ನೋಟ ಮಸ್ತ ಮೈಯ ಮಾಟ, ಏ ಕುರುತಾಳೆ ಬಾರಿ ಬಾರಿ ಇವಳ ಬೇಟೆ.
ಎಲ್ಲಾರು ಎತ್ರ ಅದಿರನಪ್ಪ?
ಮಗಂದಿರೇನ?
ಅದರ ಸೌಂಡ್ ಕೇಳ್ಸವಲ್ದ, ಅದಕ್ಕ ಅಂದೆ ನಾನು. ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಗಂಧ ದಾರ ಕಟ್ಟನು. ನಮ್ಮ ನಾಟಕ ಹುಡುಗ ಕಾಲಗಂಧ ದಾರ ಕಟ್ಟನು.
ಹುಟ್ಟಿದಿ ಲೇ ಹುಡುಗಿ ನನಗಾಗಿ, ಬಿಡೋದಿಲ್ಲ ನಿನ್ ರಾಜನಾಗಿ, ನನ್ನ ಹತ್ತಿ ಬರ್ತೀನಿ ನಿನ್ನ ಹತ್ರ, ಕೊಡು ಬಾ ಮುತ್ತ.
ಹುಟ್ಟಿದಿ ನನಗಾಗಿಯೇ ಹುಡುಗಿ, ನಿಂತೇನ ನಿನಗಾಗಿ ಚೋರುನಾಗಿ, ಬಣ್ಣ ಹಚ್ಚಿ ಸಿರಿ ಹುಡುಗರ ನಿನಗ ಕೊಡತೀನಿ ಮುತ್ತ, ಬಣ್ಣ ಹಚ್ಚಿ ಸಿರಿ ಹುಡುಗರ ನಿನಗ ಕೊಡತೀನಿ ಮುತ್ತ.
ದೋಸ್ತದ ಹಂಗಲ್ಲ, ನಾ ಜಡಸ್ತೀನಿ ಕೇಳಿಗೆ. ಬಂದ್ರ ಮಾಮಣ್ಣ ಸ್ಪೆಂಡರ್ ಗಾಡಿ, ಸಿಡ್ಲ ಬಡ್ಡದಂಗ ಬಡ್ಡದಂಗ ಬಡ್ಡದಂಗ, ಸಿಡ್ಲ ಬಡ್ಡದಂಗ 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 ಬಡ್ಡದಂಗ. ಬಂದಕಂತ ಮಾಮಗಳ ಪೆಕ್ಕೆ ಪೆಕ್ಕೆ ನೋಡುತ್ತಾರ. ಮಣದಾಗ ಕೈತೆ ದಡ್ಡ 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 ದಡ್ಡ, ಮಣದಾಗ ಕೈತೆ ದಡ್ಡ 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 ದಡ್ಡ. ಏ ಮಮ್ಮ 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 ಬುಲೆಟ್ ಮಮ್ಮ, ಐ ಮಮ್ಮ, ಏ ಮಮ್ಮ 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 ಬುಲೆಟ್ ಮಮ್ಮ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿನ ಆಗಿ ನಿನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿನ ಆಗಿ ನಿನ ದೂರ. ಕನಸಿನ್ಯಾಗ ಕರೆದಂಗ ಅಕ್ಕಿ ಆ ನನ್ನ ಗೆಳೆಯರ ಬೆಳಗತ್ತಿ ಹುಡುಗೂರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
ನಿನ್ನ ಮಾರಿ ನೋಡಂಗ ಆಗೇತಿ, ನಿನ್ನ ಮಾರಿ ನೋಡಂಗ ಆಗೇತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜಡಿ ಮಾತಾಡುದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜಡಿ ಮಾತಾಡುದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ.
ನಿಜ ಹೇಳ ಕೇಳ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ನಿಜ ಹೇಳ ಕೇಳ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರತ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರತ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
ಬರ್ರಿ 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 ಅಕ್ಕ ತಂಗಿಯರೇ, ಮಹಿಳೆಯರೇ, ಹೆಣ್ಣು ಮಕ್ಕಳೇ ಬರ್ರಿ, ನಿಮ್ಮ ಊರ್ ತನಕ ಬಂದದ್ರಿ.
ಆ
ಅಯ್ಯಯ್ಯೋ ಹೊಡಿದ್ರು ಅಯ್ಯಪ್ಪ, ನನ್ನ ಗಡಿಗೆ ಹೊಡಿತ.
ಅಯ್ಯಯ್ಯೋ ಮುರಿತ್ರು ನಂದು ಪುಟ್ಟಿ ಮುರಿತ್ರು.
ಏ ಯಾವನ್ಲೇ ನಿನ್ನ ಮುಡ್ದಾರ, ಹಳೆ ಮುಡ್ದಾರ ಅಲ್ಲ, ಎದ್ರಿಗೆ ಬರೋ ಹೆಂಗ್ಸ ಕಾಣ್ಸಂಗಿಲ್ಲ ನಿನ್ನ ಕಣ್ಣಿಗೆ. ಯಾಕ ಕಣ್ಣ ಕಿತ್ತ ಕೈಯಾಗ ಕೊಡ್ಲೇನ ಮತ್ತೆ?
ಏಯ್ ನೀ ಯಾವ ಹಳೆ ಸುಲ್ಪನಕ್ಕೆ ಎದುರಿಗೆ ಮಾರುದ್ದ ಮಿಸಿ ಹೊತ್ತು ಬಂದು ಗಂಡಸ್ ಕಾಣ್ಲಿಲ್ಲ ಅಂದ್ರ ನೀ ಯಾರ್ಲೇ, ಯಾರೇನ?
ಅವ್ ಅವ್ ನನ್ನ ಗಡಿಗೆ ಹೊಡಿಯೋ ಶೋರ, ಮೊದಲ ಚಂದಾಗ ಹೂ ಮಾರದ ಕಲಿ, ಆಮೇಲೆ ನನ್ನ ಗಡಿಗೆಗೆ ಕೈ ಹಚ್ಚುವಂತೆ ನೀನ.
ಅಲ್ಲ, ಒಮ್ಮೆ ಈ ಹೂ ಮಾರೋ ಹುಡ್ಗನ್ ಹೂ ಇಟ್ಕೋ, ಆಮೇಲೆ ತಿಳಿತೈತಿ ಈ ಹೂ ಮಾರೋ ಹುಡ್ಗನ್ ಕೆಪಾಸಿಟಿ.
ಅಲ್ಲ, ನಿನ್ನ ಬುಟ್ಟ್ಯಾಗ ಒಂದು ಕಮ್ಮಣ ಹೂ ಇಲ್ಲ, ಎಷ್ಟು ದಿಮಾಕ ಮಾಡಿ ಹೇಳ್ತೀವ ನನ್ನ ಹೂ ಮಾರಸಿದ್ದ.
ಆ ನನ್ನ ಹೆಸರು ಸಿದ್ಧ ಅನ್ನೋದು ಈಕಿಗೆ ಹೆಂಗ್ ಗೊತ್ತಾತಂತೀನಿ. ಏ ಹುಡುಗಿ, ಯಾರ ನೀನ?
ಯಾಕ ಯಾಕ ಸಣ್ಣಗ ಸುರುವಾತನ ನಿನಗ ದುರ್ಗವನ ಬ್ಯಾನಿ. ಈ ಊರ್ ಐತಲ್ಲ ಪ್ರತಾಪ ಶ್ರೀಮಂತ ಅದನಲ್ಲ, ಅವನ ಗುಮ್ಮಸ್ತ ಛತ್ರಿ ಚನ್ನಪ್ಪ ಮಗಳ ಸಿಂಗಾರಿ ಅಂತಂದ.
ಅಲ್ಲ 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 ಅಲ್ಲ, ನೀನ ನಮ್ಮ ಹಳೆ ಫಿಗರ. ಆ ಬಾ ಬಾ ಬಾ,
ಯಾಕ ನಮ್ಮ ಗಡಿಯ ಕೈ ಇಟ್ಟಿ ಅಂದಂಗಾತ?
ಕೈ ಇಡ್ಬೇಕಂತ ನಾನು ದಿನಾಲು ಸಾಕಷ್ಟು ಪ್ರಯತ್ನ ಮಾಡ್ತಿದ್ದೆ. ಆದ್ರೆ ಕುಂತಿರ್ತೇನಲ್ಲ ನಿಮ್ಮ ಅಜ್ಜ ಜಂಗ್ಲಿ ಸಾಬ, ಅವನ್ ಕಾಟನ ಜಾಸ್ತಿ ಆಗ್ಬಿಟ್ಟಿತ್ತು ನನಗೆ, ಹಂಗಾಗಿ ಸುಮ್ಮನೆ ನಿಂತಿದ್ದೆ.
ಹೌದನ? ಹಂಗಾರ ನನಗೂ ಒಂದು ಮೊಳ ಹೂ ಕೊಡ್ತೆ ಮತ್ತ.
ನೀವು ಅನ್ನೋದಾದ್ರ ಒಂದು ಮೊಳ ಏನ ಒಂದು ಮಾರ ಕೊಡ್ತೀನಿ, ಬ್ಯಾಡ ಅಂದ್ರ ನಿನ್ನ ತಲೆಯಾಗ ಮುಡಿಸ್ಬಿಡ್ತೀನಿ.
ಅಲ್ಲ, ಅಷ್ಟೈತೆ ನಿನ್ಗ ಸಿಕ್ಕ ಸಿಕ್ಕವ್ರಿಗೆ ತೆಲ್ಯಾಗ ಹೂ ಮಡ್ಸೋ ಧೈರ್ಯ?
ಧೈರ್ಯ ಅನ್ನೋದೇ ಮಾಡಿ ನೀವೊಮ್ಮೆ ಗಟ್ಟಿ ಮನಸ್ಸು ಮಾಡಿ ಹೇಳ, ನಂದು ಕುಲ್ಲ ಐತಿ ಅಂತ. ಆಮೇಲೆ ನೋಡ್ರಂತಿ ಈ ಹೂ ಮಾರೋ ಸಿದ್ದನ್ ತಕತ್ತ.
ಈ ಮಾತು ನಂಬಲೆ?
ಸತ್ತು ಸುಡ್ಗಾಡ್ದಾಗ ಸತ್ತು ಸೊರಗ್ದಾಗ ನಮ್ಮ ಮೂಲಿ ಪಿರೋನ್ ಮ್ಯಾಗ ಆಣಿ ಮಾಡಿ ಹೇಳ್ತೀನಿ, ನನ್ನ ಮಾತು ನಂಬ.
ಹೌದೇನೋ ನನ್ನ ರಾಜ್ಯ ರವಿಕೋಟೆ ತೇಜ.
ಸಿಂಗಾರಿ, ಏ ಸಿಂಗಾರಿ, ಮಾತ್ನಾಗ ಮಾಡಿದಲ್ಲ ನನ್ನ ಮಳ್ಳ.
ಏನು ಹೌದಾ?
ಮೊದಲು ನಿನ್ನ ಮೃದುವಾದ ಕೈತಾ ಬಡಿ ಒಂದು ಫ್ರೆಂಡ್ಸ್ ಬಿಚಾರ್ ಗೀತೇನ.
ಆ ಹೊಡಿ ಗೆಚ್ಚ ಗೆಲಿಗೆಲೆ.
ಹಚ್ಚಿ ತೊಳೆದಳೈನ ಚಂದನಾರತವ ಕೂದಲ, ನಾ ಭರತನಂತ ತೆಗೆದಿಟ್ಟಿರತಳವರ ಮನೆಯ ಬಾಗಿಲ. ಕೆಂಪಾನ ಎಲ್ಲಾಕಿ ನಂಬಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ.
ಹಂಗ ಬಿಡಬೇಡ ಕಾಕ, ಜಿಟ್ಟಿಗಾಲ್ ಕೊಟ್ಟು ಒತ್ತು ನೀನು.
ಆಗಂಗಿಲ್ಲ ಅದೆಲ್ಲ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ. ನಾ ಭರತಾನಂತ ತೆಗೆದಿಟ್ಟಿರತಳವರ ಮನೆಯ ಬಾಗಿಲ. ಕೆಂಪಾನ ಎಲ್ಲಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ, ಏನ ಚಂದ ನರತವ ಕೂದಲ. ನಾಲ್ಕು ಲಕ್ಷ ಮೆಚ್ಚಿದಿನಿ ಕಾರ, ಹದಿನೈದು ಲಕ್ಷ ಮರತಿದಿ ಡಾಕ್ಟರ, ನಿನಗಂಡನ ಬಣ್ಣ ನನ್ನ ಡಾಕ್ಟರ್ ಕಾಯರ. ನಡ್ದೈತಿ ಸಣ್ಣಂಗೆಲೋ ಸ್ಟೋರಿ, ಮನಸ್ಸ ಕದ್ದಾಳ ಈ ಚೋರಿ, ಹೆಜ್ಜಿ ಕಟ್ಟಗೊಂಡ ಹೆಜ್ಜಿ ಹಾಕಳ ನೆಲ ಅನ್ನುವಂಗ ಸೋಸಾರಿ. ನಿನಗಲ್ಲ ಸರ್ಗ ಕೊಡುವಾಗ ಅರ್ಥೈತಿ ಹಂಗ ಮಾಡಲಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಗುಣ ಚಂದ ನರತವ ಕೂದಲ. ಕೆಂಪಾನ ಹೆಣ್ಣಾಗಿ ನೆನಪಿಗೆ ಬರುವಾಕಿ, ಗೋಪಿನಾಗ ಎಂದರು ನನ್ನ ಕೈ ಮಾಡಿ ಕರೆಯಾಕಿ.
ವಾಟಿಕ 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 ಶಾಪು ಹಚ್ಚಿ ಗಳಗಳ ಗುಣಚಂದ್ರ ನರಕದ ಕೂದಲ.
ಏನವ ನನ್ನ ಮಗಳ ಸಿಂಗಾರವ್ವ, ಈ ಸಿದ್ಧ ಬದನ್ ಕುಟ ನಿಂತ್ಕಂದ ಏನ ಇದು ಮಾಡಕತ್ತಿಯಲ್ಲವ ಯವ್ವ?
ಇಲ್ಲ ಯಪ್ಪ, ಹಾಗಾಯ್ತಲ್ಲ, ನಾನು ಮೊಸರು ಮಾರಕಂತ ಹೊಂಟಿದ್ನ್ಯಾ, ಇವ್ರ ಅದರಲ್ಲ ಇವ್ರು.
ಅಂದ್ರ ಬದುಕಿನ ಹೂ ಕೊಡ್ತೀನಿ ನನ್ನ ಮಗ.
ಇಲ್ಲ ಯಪ್ಪ, ಅದು ಅದು
ಹಾ ಹಾ ತೂ ನಿಮ್ಮ ಅವನ ಅವಸರದಾಗ ಹೊಟ್ಟಿದೇಕೆ ನನಗೆ ಸಾಕಾಗೋಗತ್ತವ ನಿನ್ನ ಸಂಬಂಧ. ನಿನ್ನ ಮುಖ ನೋಡಿದ್ರೆ ಗೊತ್ತಾಗತ್ತೆ ಅವ್ವ. ಮುಂಡ್ರಿಗಿಲಿಂತ್ರ ಒಂದು ಗ್ರೀನ್ ಲೈನ್ ಹೋಗುತ್ತಾ ಬೆಂಗಳೂರು ತನ ಬೌವನ ನೂರು ರೂಪಾಯಿ ಆಟೋದಾಗ ಹೋಗುತ್ತಲ್ಲ, ಹಂಗದಿ ನೋಡಿ ಅವ್ವ ನಿನ್ ನೋಡೋದ್ರಾಗ ನನಗೆ.
ನಿಮ್ಮ ಅಪ್ಪಂದ ಸ್ವಂತ ಅದು ಪೇಪರ್ ಓದ್ತಾನ ಮಗ್ಗ.
ಯಪ್ಪ ಆಯ್ತಲ್ಲ ಆಯ್ತಲ್ಲ ಯಪ್ಪ, ಅದು ಅದು ಆಯ್ತಲ್ಲ
ಮುಚ್ಕ ಮುಚ್ಕರೋ ನಿಮ್ಮ ಅವ್ನ ಬಾಯಿ ಮುಚ್ಕ.
ಯಪ್ಪ.
ಇವಾಗ ಮತ್ ಹೊಡಿಲಿಕ್ರ ಆಡ್ತಾರ ಮುಂದ ನಾವು
ಒಡ್ಯಾಕತ್ತಿ ಅದಕ್ಕದನ ಯಾಕ ಅಷ್ಟೇ ಕಡ್ದಾರಾಗತ್ತದ?
ಅಂದ್ರ ತ್ರಾ ಇರ್ಲಿ ಅವ್ವ, ಇರ್ಲಿ
ಖಾಲಿ ಹಾಕೋ ಯಪ್ಪವ. ಮುಗಿ ಮಟರ್ ಇರ್ಲಿ, ನಾಟಕ ಮುಗಿ ಮಟರ್.
ಇರ್ಲಿ ಅವ್ವ, ನಿನ್ನ ನಿನ್ನ ಜೀವನ ಇರ್ಲಿ ಅಲ್ವಾ ನನ್ನ ಮಗಳ ಸಿಂಗರಿ.
ಹ್ಮ್ ಹೇಳಪ್ಪ.
ಒಂದ್ ವೇಳೆ ನೀ ಒಲ್ಲೆ ಅಂದ್ರು ಪುಗುಸೆಟ್ಟ ಹೂ ಕೊಡ್ತೀನಿ ನನಿ ನನ್ನ ಮಗ.
ಯಪ್ಪ, ನಿನ್ನ ಮುಂದೆ ನಿಂತ್ಕೊಂಡು ಹಣಿ ಹಣಿ ಬಡ್ಕೋಬೇಕು ನೋಡ್ ನಾನು.
ಹ
ಈ ಹೂ ಮಾರು ಸಿದ್ಧ ಅದನಲ್ಲ, ನಮ್ಮ ಮೊಸರು ಬೆಣ್ಣೆ ತಗೊಳಕ್ ಬಂದಾನ ಇವ.
ಅಬ್ಬಾ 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 ಅಬ್ಬಾ. ಈ ನನ್ನ ಮಗ ನನ್ನ ಮಗಳಿಗೆ ತಲೆ ಕೆಡಿಸ ಕಾಣ್ತತ್ರಿ ಅಪ್ಪ. ಯವ್ವ ನನ್ನ ಮಗಳ ಮೊಸರಿನ ಗಡಿಗೆ ಈ ಮೊಸರಿನ ಪುಟ್ಟಿ ಹೊತ್ಕೊಂಡ ಸೌದತ್ತಿ ಎಲ್ಲಮ್ಮನ ಜಾತ್ರೆಯಾಗ ಒಂದು ಚೌಡ್ಕಿ ಹಿಡ್ಕೊಂಡ ಈ ಎಲ್ಲಿ ಕಾಣೆಲ್ಲಿ ಕಾಣೆ ಎಲ್ಲಮ್ಮನೆಲ್ಲ ಬಾಳ ಮಂದಿ ಭಕ್ತರ ಮಾಡ್ಯಾನ, ಸೀರೆ ಉಡಿಸಿ ಮೋಜ ನೋಡ್ಯಾನ ನನ್ನ ಅನ್ನೋದು ಅನ್ನೋದು ಒಂದ ನೋಡ್ಯವ್ವ.
ನಿಮ್ಮ ವಂಶದಾರ ಕಾಣೆಲ್ಲಿ ಕಾಣೆ ಎಲ್ಲ ಹೂವ ನಿನ್ನ ಬಾಳ ಮಂದಿ ರೇ ಯಜಮಾನ್ರ, ಏನ್ರಿ ಅದು ಮಾತಾಡೋದ್ ನೀವು?
ಏನು
ಮತ್ತೆ ನಾನು ಯಾರಂತ ಗೊತ್ತನ್ರಿ ನಿಮಗ?
ಅಲೇ ಹುಡುಗ, ನೀನ್ ಯಾರು ನನಗೆ ಗೊತ್ತಿಲ್ಲ. ಇಲ್ಲ ಅದ ಒಣ ಹೂ ಮರ ಸುಡ್ಗಾಡ ಸೀತ.
ಯವ್ವ ನನ್ನ ಮಗಳ ಸಿಂಗಾರಿ ಗಡಿಗೆ ಯಾಕ ಮುಕ್ಕದ ಕಾಣ್ತೈತಲ್ವೇ ಯವ್ವ?
ಹೇಳಪ್ಪ.
ಗುದ್ದಿನಿ ಗುದ್ದಿನಿ ಗಡಿಗೆ ಕಾದೈತೆ ಏನು?
ಯಪ್ಪ, ನನ್ನ ಗಡಿಗೆ ಏನೂ ಆಗಿಲ್ಲ ಯಪ್ಪ, ಚಂದ ಐತೆ ನೋಡಿಲ್ಲ.
ಓ ಕೆಟ್ಟ ನಿಮ್ಮ ಅವನು ಕೆಟ್ಟಿ ದುಂಡಗೈತೆ ಅಂತೇಳಿ ಯವ್ವ, ದುಂಡಗೈತೆ ಅಂತೇಳಿ ಇಲ್ಲೇನ್ರ ನಿಂತ್ಕಂದ್ರಪ್ಪ ಅಂದ್ರ ಈ ಸುಡ್ಗಾಡ್ ಸಿದ್ದನ ಕಣ್ಣು ಬೀಳ್ತೈತೆ ಅವ್ವ.
ಹಾ
ಬಾಯವ್ವ ಮನೆಗೆ ಹೋಗೋಣ ಬಾಯವ್ವ.
ದೊಡ್ಡಕ್ ಆಗೇನಿಲ್ಲ.
ಆಗ್ಯಾಳ ಆಗ್ಯಾಳ
ಆಗ್ಯಾಳವ.
ಆಗಿನಪ್ಪ.
ಆಗ್ಯಾಳ.
ಯಪ್ಪ ಬಾಳ ಅವಸರ ಐತೆ ನಿಂದ ಒಳಗ.
ಹಾ ಹ್ಞೂ ಯವ್ವ ಹೋಗೋಣ ಬಾರ್ಬೆ ಯವ್ವ.
ತಡ್ದಾರ ತಡ್ರಿ ಯಜಮಾನ್ರ, ಹೋಗೋದು ಹೋಕಿರಿ.
ಹಾ
ಈ ಮಗಳಿಗೆ ಬ್ಯಾಡ ಅಂದ್ರ ಮನ್ಯಾಗ ಎರಡು ಸಣ್ಣ ಪೀಸ್ ಅದಾವಲ್ರಿ, ಹದಿನಾರು ಹದಿನೈದರು ಅವಕ್ಕ ರವ ಇರಿ ಒಂದ್ ಮೊಳ ಹೂನ.
ಯಾವ ಪಿ ಯಾವ ಪೀಸ್
ಅವ್ರ ಮನ್ಯಾಗ ಅದಾವ, ಎರಡು ಅದಾವ ಸಣ್ಣ ಪಾಕ ನಮ್ಮವು.
ನೋಡಿ ನೀನ್ ಸಣ್ಣ.
ಹೇ ನೀನ ತೊಣಸಳ ಮಸಡಿಯಾಕೆ.
ಏ ಮಗನ ತಡ್ಕೊಳ್ಳೋದು ಹೊಯ್ಕೆ ಅನ್ನೋದು ಬಡ್ಕೊಳೋದು ನಮ್ ತಕ್ಕಿಲ್ಲ ಮಗನ. ನಿನ್ನ ಪುಟ್ಟಾಗ ಹೂ ಕರೆಕ್ಟ್ ಅದಾವಲ್ಲ ಮಾತ್ರ ನೋಡ್ಕ್ಯ, ಯಾಕಂದ್ರೆ ನನ್ನ ಮಗಳ ಡೇಂಜರ್ ಅದಾಳೆ ಮಗನ.
ಡೇಂಜರ್ ಇದ್ರ ಅಲ್ಲೇ ರೊಕ್ಕ ನಿಮ್ಮ ಮೌನ್ಸಿಕಾಕ ಹೋಗು.
ಹಾ ಬಾಬೆ ಹೋಗಂಬ ಮಗಳ.
ಯಪ್ಪ ಹೋಗೋಣ.
ಸ್ವಲ್ಪ ನನ್ ನೋಡ್ರಿ ನೋಡ ಜಾನು.
ನೋಡತ್ತೀನಪ್ಪ, ನಿನ್ನ ನೋಡಕತ್ತೀನಿ ನಾನು. ಹೋಗೋಣ ಯಪ್ಪ.
ಬಾಮುಗಳ ಮನೆಗೆ ಹೋಗೋಣ ನಾಯಿ ಬರ್ತವ ಹಾದ್ಯಾಗ, ಬಾಮುಗಳ ಮನೆಗೆ ಹೋಗೋಣ ನಾಯಿ ಬರ್ತವ ಹಾದ್ಯಾಗ, ನಾಯಿ ಬರ್ತವ ಹಾದ್ಯಾಗ ಕರ್ಕೊಂಡು ಹೋಗುವ ಸಂಧ್ಯಾಗ, ಬಾಮುಗಳ ಮನೆಗೆ ಹೋಗೋಣ.
ಎಲ್ಲ ಛತ್ರಿ ಚೆನ್ನ ಎಂತ ಒಳ್ಳೆ ಟೈಮ್ನ್ಯಾಗ ಬಂದು ಅರ್ಬಿ ಆಗ್ಬಿಟ್ಟು ಮಗನ. ನಿನ್ನ ಎರಡ ಎರಡು ನಿಮಿಷ ಲೇಟ್ ಆಗಿ ಬಂದಿದ್ರ ನೋಡ್ತಿದ್ದಿ ನಿನ್ನ ಮಗಳು ಸಿಂಗಾರ ಸುದ್ದಿನೂ. ನಾವು ತುಳ್ಸ್ಕೊಂಡ್ ಹೋದ್ಲು. ಓಕೆ.
ನಿನ್ನಿಂದ ಹಾಳಾಗೋದ Huduga, ಹೌದಾ ಅನುವಂಗಿದ್ದ ನಾಲ್ಕು ಮಂದ್ಯಾಗ, ಮನೆಗೆ ಮಗಳು ಅಲ್ಲ ಸ್ಮಶಾನಕ ಹೆಣನೂ ಅಲ್ಲ, ಮೊದಲಿನ ಕಿಮ್ಮತ್ತ ಊರಾಗ ಉಳಿಲಿಲ್ಲ.
ಬೊಂಬ ಮಿಠಾಯಿ ರೀ, ಬೊಂಬ ಮಿಠಾಯಿ. ಜಂಬ ಮಠದ ಬೊಂಬ ತೆಗ್ದ ತಂದಿನ್ರಿ ಬೊಂಬ ಮಿಠಾಯಿ. ಬಡ ಬಡ ಬರ್ರಿ, ಪಟ್ ಪಟ್ ತಗೋರಿ, ತುಸು ತಡ ಆತು ಸಿಗಂಗಿಲ್ಲ. ಮಾಮಾರ ಬಾಂಬಾ ಮಿಠಾಯಿ ನೆಕ್ರಿ ಚಲೋ ಐತಿ. ಬಿಳೆ ಕೂದ್ಲಕ್ಕ ಕರೆ ಕೂದ್ಲಕ್ಕ ಬ್ಯಾಡ ಅವಿಲ್ಲ ನಿಮ್ಮಂತ ನಿಮ್ಮ ಶಾಂಪು ಹಚ್ಚಿದ ಕೂದ್ಲಕ್ಕ ಕೊಡ್ತೀವಿ ನಾವು.
ಏ ತಮ್ಮ ಸಿದ್ಧ, ಇಲ್ಲಿ ಯಾವಾಗ ಒಂದು ಫಿಗರ್ ಅಂಡ್ ಬಗರ್ ಹೋದಂಗ ಆತದಲೇ ಹುಡುಗ.
ಹಾ ಹೇಳಪ್ಪ ಅಣ್ಣ. ಇವನವನು ಇವಾಗೇನು ದೂರ ದೃಷ್ಟಿ ಐತೋ ಏನ್ ನಾಯಿ ಮೂಗೀಗೈತೋ, ಹೋಗೋದು ಒಂದ ತಡ ನೋಡಪ್ಪ. ಅದೆಲ್ಲ ನಿಮ್ಮಂತ ಬೊಂಬಾಯಿ ಮಠ ಅವ್ರು ಕೇಳಬಾರ್ದಪ್ಪ.
ಯಾಕೆ ಕೇಳಬಾರ್ದನಪ್ಪ?
ಬರೀ ಐತಾರಪ್ಪ.
ಬರೀನಾರ ಹೇಳಿ ಗೀರಿನಾರ ಹೇಳಿ ನಾವು ಕೇಳಾರ ನೋಡ.
ಏಯ್ ಹುಡುಗ, ನೀವೊಮ್ಮೆ ಆ ಹುಡುಗಿ ನೋಡಿಂದೆ ಅಂದ್ರ ಮಾಡಿ ಅಲ್ಲ ಎಂ ಬೊಂಬಾಯಿ ಮಠ ವ್ಯಾಪಾರನ ಆಕೆ ಹಣಕ ಬರೀತಿ
ಹಾ ಹ್ಮ್ ಹ್ಮ್ ಹಂಗೆ ಯಾಕಂತೀಯ ಮಗನ?
ಮಗನ. ಆ ಹುಡುಗಿ ಒಂದ್ ಬುಟ್ಟಿ ಎರಡೇಟು ಮಾಮ ಮಾಮ ಅಂದ್ರ ಸಾಕ್ ನಿಂದ ಹತ್ತು ಸಾವಿರ ಬೊಂಬಾಯಿ ಮಠ ವ್ಯಾಪಾರ ಮಾಡಿಯಲ್ಲ, ಆಕೆ ಹಣೆ ಬರ್ಕ ಬಡಿತೆ
ಹತ್ತು ಸಾವಿರ ಅಲ್ಲ, ಆಕಿ ಹ್ಞೂ ಅಂದ್ರ ಐವತ್ತು ಸಾವಿರ ಹೋಗಲ್ದಕ್ಕ ಮೊದ್ಲ ಗೊತ್ತೈತಲ್ಲ ನಮ್ದು.
ಬಣಿವಲ್ಲ.
ಹಾ
ಏ ಮಗನ ಶಿವ್ಯ, ನಾ ಯಾರು ಅನ್ನೋದು ಗೊತ್ತೈತಿಲ್ಲ ನಿನಗ?
ನೀನು ಓಚ್ ಬೇ ಸುಕ್ಕ ಪೂಲ್ ಮಾರನೇವಲ್ಲ ಸಿದ್ಧಾತು.
ಅವಕ್ಕೆ ಏ ತೂ ತಳಗ್ ನೋಡಿಜ, ಆಮೇ ಮಲ್ಲವನ್ ಕರ್ಕೊಂಡ್ ಮ್ಯಾಗ ನೋಡಿ ಚೇತ
ಏ ಹೋಗ್ಲಿ ಬಿಡ್ಲಿ, ಆಕಿ ಕುಟಾಗ ಆಕಿ ಯಾವಾರ ಏನು ಮತ್ ನಾವು ಬಾಳಿ ನೋಡೋಣ ನಮ್ದು.
ಬಾಳಿ ಮಾಡ್ಕೊಂತೀನಿ ನಾನು.
ಆಮೇಲೆ ಅದಕ್ಕ ಮೀನಕ್ಕ ಬಲಿ ಹಾಕಿ ಹಿಡಿಯನಂತೆ.
ಕುಚುಕು ಕುಚುಕು
ಎತ್ಬಾರ್ ನಹಿ ಕರ್ನಾ ಜಾನಿಸಾರ್ ನಹಿ ಕರ್ನಾ, ಏ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಏ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ಜೀವ ಒಂದೇ ದೇಹ ಪ್ರೇಮವಾಗಿ ಬೆರತೈತಿ, ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ಜೀವ ಒಂದೇ ದೇಹ ಪ್ರೇಮವಾಗಿ ಬೆರತೈತಿ.
ನಿನ್ನ ಜೋಡಿ ಮಾತಾಡೋದೈತಿ, ಏ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಕಣ್ಣಿನೊಳಗ ಶುರುವಾದ ಪ್ರೀತಿ ಮಾಡೈತಿ.
ಕುಚುಕು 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 ಓಯ್ ಕುಚುಕು ಕುಚುಕು ಕುಚುಕು, ನಾ ಚಡ್ಡಿ ದೋಸ್ತಿ ಕಣು ಕುಚುಕು, ದೋಸ್ತಿ ಮೇಲೆ ಕೋಪ ಬೇಡ ಕುಚುಕು. ಓ ಗೆಳೆಯ ಜೀವ ಗೆಳೆಯ, ನಿಂಗೆ ಶಾನೆ ಕೋಪ ಕಣೋ, ಕೋಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಕುಚುಕು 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 ಓಯ್ ಕುಚುಕು ಕುಚುಕು ಕುಚುಕು, ನಾ ಚಡ್ಡಿ ದೋಸ್ತಿ ಕಣು ಕುಚುಕು, ದೋಸ್ತಿ ಮೇಲೆ ಕೋಪ ಬೇಡ ಕುಚುಕು. ಓ ಗೆಳೆಯ ಜೀವ ಗೆಳೆಯ, ನಿಂಗೆ ಶಾನೆ ಕೋಪ ಕಣೋ, ಕೋಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ.